ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅತಿ ಪವಿತ್ರವಾದ ಶಕ್ತಿಯುತವಾದ ದಿನ ಅಂದ್ರೆ ಫೆಬ್ರವರಿ ಇಪ್ಪತ್ತ ಆರರಂದು ಮಹಾಶಿವರಾತ್ರಿಯ ದಿನ. ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ದಾನ ಮಾಡುವವರಿಗೆ ಪೂರ್ವಜರ ಆಶೀರ್ವಾದ ಸಿಗುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸದಾ ನೆಲೆಸಿರುತ್ತೆ ಎಂದು ನಂಬಲಾಗಿದೆ. ಶಿವರಾತ್ರಿಯ ದಿನದಂದು ಹಸುವಿಗೆ ಈ ಒಂದು ಪದಾರ್ಥಗಳನ್ನು ತಿನ್ನಿಸಿದ್ರೆ ಸಾಕು, ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ನಿವಾರಣೆಯಾಗುತ್ತದೆ. ನೀವು ಮಾಡುವ ಪ್ರತಿ ಕೆಲಸದಲ್ಲೂ ಸಹ ಸಕಲ ದೇವತೆಗಳ ಅನುಗ್ರಹ ಇದ್ದೇ ಇರುತ್ತೆ. ಅಷ್ಟೈಶ್ವರ್ಯ ಹಾಗೂ ಭೋಗ ಭಾಗ್ಯಗಳು ನಿಮ್ಮದಾಗುತ್ತದೆ. ಹಾಗಾದ್ರೆ ಶಿವರಾತ್ರಿಯ ದಿನದಂದು ಹಸುವಿಗೆ ನೀವು ತಿನ್ನಿಸಬೇಕಾದಂತಹ ಪದಾರ್ಥಗಳು ಹಾಗೂ ಮಹಾಶಿವರಾತ್ರಿಯ ದಿನ ನೀವು ಆಚರಿಸಬೇಕಾದ ಕೆಲವು ಆಚಾರ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಖಂಡಿತವಾಗ್ಲೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನ ಇಷ್ಟ ಆದಲ್ಲಿ ಮರೆಯದೆ ಒಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ಮಹಾಶಿವರಾತ್ರಿಯ ವಿಶೇಷ ಎಲ್ಲರಿಗೂ ತಿಳಿದಿರುತ್ತೆ. ಆ ದಿನದಂದು ಪ್ರತಿಯೊಬ್ಬರು ಮನೆಯಲ್ಲಿಯೂ ಸಹ ಪೂಜೆನ ಮಾಡುವುದು ಹಾಗೂ ಇಡೀ ರಾತ್ರಿಯೆಲ್ಲ ಜಾಗರಣೆ ಮಾಡುವುದು, ಶಿವನ ನಾಮ ಸ್ಮರಣೆ ಮಾಡುವುದು ವಿಶೇಷವಾಗಿರುತ್ತೆ. ಈ ದಿನ ಎಷ್ಟು ವಿಶೇಷವಾದದ್ದು ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಮನೆಯಲ್ಲಿ ದಿನ ದೇವರ ನಾಮ ಸ್ಮರಣೆ ಮಾಡುವುದು, ದೇವರನ್ನ ಪೂಜಿಸುವುದು ಮಾಡ್ತೇವೆ. ಆದ್ರೆ ಮಹಾಶಿವರಾತ್ರಿಯಂದು ಸಾಕ್ಷಾತ್ ಶಿವನೇ ಧರೆಗೆ ಬರುವುದರಿಂದ ಈ ದಿನದಂದು ಶಿವನಾಮ ಸ್ಮರಣೆ ಮಾಡುವುದು ವಿಶೇಷ. ಈ ರೀತಿಯಾಗಿ ಮಾಡೋದ್ರಿಂದ ಮನುಷ್ಯರಿಗೆ ಎಷ್ಟೋ ಪುಣ್ಯವನ್ನ ತಂದುಕೊಡುತ್ತದೆ. ಹಬ್ಬಗಳಲ್ಲಿ ವಿಶೇಷತೆ ಇರುತ್ತದೆ ಈ ಶಿವರಾತ್ರಿಯಂದು. ಆದ್ದರಿಂದ ಮಹಾಶಿವರಾತ್ರಿ ಹಬ್ಬ ವಿಶೇಷವಾದದ್ದು ಎಂದು ಪುರಾಣಗಳು ವಿವರಿಸುತ್ತದೆ. ಶಿವನ ಆಚರಣೆಯೊಂದಿಗೆ ಸಕಲ ದೇವತೆಗಳು ಅವರವರ ಶಕ್ತಿ ಹಾಗೂ ತೇಜಸ್ಸನ್ನ ಭೂಲೋಕದಲ್ಲಿರುವ ನದಿಗಳಲ್ಲಿ ಇರಿಸಿರ್ತಾರಂತೆ. ಹಾಗಾಗಿ ಈ ದಿನ ಮಾಡುವ ಸ್ನಾನಕ್ಕೆ ಅತಿ ಹೆಚ್ಚು ಶಕ್ತಿ ಮಹತ್ವ ಇರುತ್ತದೆ. ಈ ದಿನ ಯಾರು ಭಕ್ತಿಯಿಂದ ಸ್ನಾನ ಮಾಡಿ ಶಿವನನ್ನ ಪೂಜಿಸೋದ್ರಿಂದ ಅವರಿಗೆ ಎಷ್ಟೋ ಜನ್ಮಗಳಿಂದ ಹಿಂಬಾಲಿಸಿಕೊಂಡು ಬಂದಿರುವಂತಹ ಪಾಪಗಳು ಸಹ ಹೊರಟು ಹೋಗುತ್ತವೆ. ಅಷ್ಟೇ ಅಲ್ಲದೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಕೂಡ ಸಿಗುತ್ತೆ ಎಂದು ಪುರಾಣಗಳು ವಿವರಿಸುತ್ತವೆ. ಶಿವರಾತ್ರಿಯ ಬಗ್ಗೆ ಪುರಾಣಗಳಲ್ಲಿ ಈ ರೀತಿ ಇದೆ. ಪರಮೇಶ್ವರನ ಅರ್ಧಾಂಗಿಯಾದ ದಾಕ್ಷಾಯಿಣಿ ಅಂದ್ರೆ ಸತೀದೇವಿ ಈ ಮಹಾಶಿವರಾತ್ರಿಯ ದಿನ ಜನಿಸಿರುವುದಾಗಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ಒಂದು ಸಲ ಪಾರ್ವತಿ ದೇವಿ ದಕ್ಷಿಣ ಪರ್ವತ ಶಂಖದ ಆಕೃತಿಯನ್ನ ಪಡೆದು ಸರಯು ನದಿಯೊಳಗಿರುವಂತಹ ಒಂದು ತಾವರೆ ಹೂವಿನೊಳಗೆ ವಿಶ್ರಾಂತಿ ಪಡೆಯುತ್ತಿದ್ರು. ದಕ್ಷ ಪ್ರಜಾಪತಿಯ ಸರಾಯು ನದಿಯೊಳಗೆ ಸ್ನಾನ ಮಾಡುತ್ತಾ ತಾವರೆ ಹೂವಿನೊಳಗಿರುವ ಆ ಶಂಕುವನ್ನ ನೋಡಿದ್ರು. ದಕ್ಷಿಣವರ್ತು ಶಂಕು ತುಂಬಾನೇ ಅಪರೂಪವಾದದ್ದು. ಅದು ಯಾರ ಬಳಿ ಇರುತ್ತದೋ ಅವರು ಭಾಗ್ಯವಂತರಾಗಿರ್ತಾರೆ, ಯಾವಾಗ್ಲೂ ಸಹ ಭಾಗ್ಯವಂತರಾಗಿ ಇರ್ತಾರೆ. ಹಾಗಾಗಿ ದಕ್ಷ ಪ್ರಜಾಪತಿ ಆ ಶಂಕುವನ್ನ ತೆಗೆದುಕೊಳ್ಳಲು ಪ್ರಯತ್ನಿಸಿದ್ರು. ಆದ್ರೆ ಅವರ ಕೈ ತಾಕಿದ ಕೂಡಲೇ ಆ ಶಂಕು ಒಂದು ಪುಟ್ಟ ಮಗುವಿನಂತೆ ಬದಲಾಯಿತು. ಆ ಮಗುವನ್ನ ಜಾಗ್ರತೆಯಿಂದ ಎತ್ತುಕೊಂಡು ಹೋಗಿ ಹೆಂಡತಿಗೆ ಒಪ್ಪಿಸಿದ್ರು. ಆ ದಂಪತಿಗಳಿಬ್ಬರು ಸಹ ಆ ಮಗುವನ್ನ ಅತಿ ಮುದ್ದಾಗಿ ಸಾಕಿ ಬೆಳೆಸಿದ್ರು. ಆ ಮಗುವೇ ಸತೀದೇವಿ. ಶಂಕು ಮಗುವಿನಂತೆ ಬದಲಾದ ದಿನವೇ ಮಹಾಶಿವರಾತ್ರಿಯೆಂದು ಬದಲಾಯಿಸಿತು. ಹೀಗಾಗಿ ಈ ದಿನ ಅತಿ ಪವಿತ್ರವಾದದ್ದು ಎಂದು ಪುರಾಣಗಳು ಹೇಳುತ್ತವೆ. ಫೆಬ್ರವರಿ ತಿಂಗಳಲ್ಲಿ ಸಾಧ್ಯವಾದರೆ ಸಮುದ್ರ ಸ್ನಾನ ಮಾಡಲು ಪ್ರಯತ್ನಿಸಿ. ನಮ್ಮ ಪುರಾಣಗಳ ಪ್ರಕಾರ ಇಷ್ಟ ಬಂದಾಗ ಸಮುದ್ರ ಸ್ನಾನ ಮಾಡುವಂತಿಲ್ಲ. ಒಂದು ವಿಶೇಷವಾದ ದಿನ ಮಾತ್ರವೇ ಸಮುದ್ರ ಸ್ನಾನ ಮಾಡಬೇಕು ಎಂದು ಹೇಳಲಾಗುತ್ತೆ. ವಿಶೇಷವಾದ ದಿನವೇ ಈ ಸಮುದ್ರ ಸ್ನಾನ ಸಾಧ್ಯವಾಗದವರು ಸಂಗಮ ಸ್ನಾನವಾದ್ರೂ ಮಾಡಬೇಕು. ಸಂಗಮ ಸ್ನಾನ ಅಂದ್ರೆ ನದಿಗಳು ಸಾಗಿ ಸಮುದ್ರಕ್ಕೆ ಬೆರೆಯುವಂತಹ ಜಾಗ. ಇದು ಇನ್ನೂ ಸಹ ಪವಿತ್ರ ಸ್ನಾನವಾಗಿದೆ. ಇದು ಸಹ ಸಾಧ್ಯವಾಗದವರು ನದಿ ಸ್ನಾನ ಮಾಡಲು ಪ್ರಯತ್ನಿಸಿ. ಶಿವರಾತ್ರಿಯ ದಿನದಂದು ಸಮುದ್ರ ಸ್ನಾನ, ಸಂಗಮ ಸ್ನಾನ ಅಥವಾ ನದಿ ಸ್ನಾನ ಮಾಡಿದ್ರೆ ಕುಂಭಮೇಳ ಸಮಯದಲ್ಲಿ ಪ್ರಯಾಗರಾಜ್ನಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ಎಷ್ಟು ಪುಣ್ಯ ಬರುತ್ತೋ ಅದರಷ್ಟೇ ಪುಣ್ಯ ಬರುತ್ತೆ. ಇದ್ಯಾವುದೂ ಸಾಧ್ಯವಿಲ್ಲ ಎನ್ನುವವರು ಬಾವಿಯಲ್ಲಿ ಸ್ನಾನ ಮಾಡಬೇಕು. ಅದು ಸಹ ಆಗದವರು ಮನೆಯಲ್ಲಿಯೇ ಸ್ನಾನ ಮಾಡಬಹುದು. ಇದ್ಯಾವುದಕ್ಕೂ ಅವಕಾಶ ಇಲ್ಲ ಅಂದಾಗ ಮಾತ್ರ ನೀವು ನಿಮ್ಮ ಮನೆಯಲ್ಲಿಯೇ ಸ್ನಾನ ಮಾಡಬಹುದು. ಸ್ನಾನ ಮಾಡುವ ಸಮಯದಲ್ಲಿ ನೀರಿನಲ್ಲಿ ನಿಮ್ಮ ಬಲಗೈ ಹೆಬ್ಬೆರಳನ್ನು ಹಾಕಿ ಹನ್ನೊಂದು ಬಾರಿ ಓಂ ನಮಃ ಶಿವಾಯ ಎಂದು ಹೇಳುತ್ತಾ ನೀರನ್ನ ತಿರುಗಿಸಬೇಕು. ಆ ಬಳಿಕ ನೀರನ್ನ ನೀವು ಸ್ನಾನ ಮಾಡಲು ಉಪಯೋಗಿಸಬೇಕು. ಎಲ್ಲಾ ನದಿಗಳಿಗಿಂತ ಗಂಗಾ ನದಿ ಶ್ರೇಷ್ಠ ಎಂದು ಹೇಳ್ತಾರೆ. ಯಾಕಂದ್ರೆ ಗಂಗಾ ನದಿ ಮಹಾವಿಷ್ಣುವಿನ ಪಾದಗಳಿಂದ ಹುಟ್ಟಿ ಶಿವನ ಮುಡಿಯಿಂದ ಕೆಳಗೆ ಜಾರುತ್ತಾಳೆ. ಹಾಗಾಗಿ ಗಂಗೆ ಪಾಪನಾಶಿನಿ ಎಂದು ನಂಬುತ್ತಾರೆ. ಶಿವರಾತ್ರಿಯ ಈ ದಿನದಂದು ಗಂಗಾದೇವಿ ಭೂಲೋಕದಲ್ಲಿರುವ ಎಲ್ಲಾ ನೀರಿನೊಳಗೂ ಬಂದು ಸೇರ್ತಾಳೆ ಎನ್ನುವ ನಂಬಿಕೆ ನಮ್ಮ ಪೂರ್ವಜರಿಂದಲೂ ಬಂದಿದೆ. ಹಾಗಾಗಿ ಹರಿಯುವ ನದಿಗಳಲ್ಲಿ ಸ್ನಾನ ಮಾಡುವ ಅವಕಾಶ ಇಲ್ಲದಿದ್ರೂ ಚಿಂತಿಸಬೇಡಿ. ಮನೆಯಲ್ಲಿಯೇ ಹನ್ನೊಂದು ಬಾರಿ ಓಂ ನಮಃ ಶಿವಾಯ ಹಾಗೂ ಮೂರು ಬಾರಿ ಗಂಗಾದೇವಿಯನ್ನ ನೆನೆಸಿಕೊಂಡು ಸ್ನಾನ ಮಾಡಿದ್ರೂ ಸಹ ಒಳ್ಳೆಯದಾಗುತ್ತೆ. ಇನ್ನ ದೈವಶಾಸ್ತ್ರದ ಪ್ರಕಾರ ಪ್ರತಿ ಮನುಷ್ಯ ವರ್ಷದಲ್ಲಿ ನಾಲ್ಕು ಸಲ ಸಮುದ್ರ ಸ್ನಾನ ಮಾಡಲೇಬೇಕಂತೆ. ಯಾಕಂದ್ರೆ ಆ ಉಪ್ಪು ನೀರು ನಮ್ಮ ಮೈಮೇಲಿರುವಂತಹ ರೋಮಗಳ ಮುಖಾಂತರ ನಮ್ಮ ಮೈಯೊಳಗೆ ಪ್ರವೇಶಿಸಿ ಒಳಗಿರುವ ಮಾಲಿನ್ಯವನ್ನ ನಿವಾರಿಸುತ್ತದೆ ಹಾಗೂ ಎಂತಹದ್ದೇ ಚರ್ಮ ಕಾಯಿಲೆಗಳಿದ್ರೂ ಸಹ ನಿವಾರಣೆಯಾಗಲಿದೆ ಎಂದು ಹೇಳಲಾಗುತ್ತೆ. ಈ ಕಾರಣದಿಂದಲೇ ನಮ್ಮ ಪುರಾಣಗಳಲ್ಲಿ ಅದರಲ್ಲೂ ಮಹಾಶಿವರಾತ್ರಿಯ ದಿನ ವಿಶೇಷತೆಯಲ್ಲಿಯೇ ಅತ್ಯಂತ ಪವಿತ್ರವಾದದ್ದು. ಹಾಗಾಗಿ ಶಿವರಾತ್ರಿ ಹಬ್ಬದ ದಿನ ಹರಿಯುವ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೆಯದು ಎಂದು ಹೇಳಿದ್ದಾರೆ. ಇನ್ನ ಇನ್ನ ಕೇವಲ ಮಹಾಶಿವರಾತ್ರಿಯಂದೇ ಮಾತ್ರವೇ ಸಮುದ್ರ ಅಥವಾ ನದಿ ಸ್ನಾನ ಯಾಕೆ ಮಾಡಬೇಕು ಅಂದ್ರೆ, ಆ ದಿನ ಚಂದ್ರ ಹದಿನಾರು ಕಳೆಗಳಲ್ಲಿ ಇರುವಂತಹ ಶಕ್ತಿಯನ್ನ ಸಮುದ್ರ ಒಳಗೆ ಅಥವಾ ನದಿಯೊಳಗೆ ಕಳಿಸಿರ್ತಾನೆ. ಈ ಒಂದು ದಿನ ಅತ್ಯಂತ ಪವಿತ್ರವಾದದ್ದು. ಆದ್ದರಿಂದ ಈ ದಿನ ಸಮುದ್ರ ಸ್ನಾನ ಅಥವಾ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಒಂದು ಕೋಟಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದ್ದಕ್ಕೆ ಸಮ ಸಮನಾದಂತಹ ಫಲ ಸಿಗುತ್ತದೆ. ಇಡೀ ತಿಂಗಳು ಸಮುದ್ರ ಸ್ನಾನ ಮಾಡಲು ಸಾಧ್ಯವಾಗದವರು ಒಂದು ಮಹಾಶಿವರಾತ್ರಿಯ ದಿನ ಸಮುದ್ರ ಸ್ನಾನ ಅಥವಾ ನದಿಗಳಲ್ಲಿ ಸ್ನಾನ ಮಾಡಿದ್ರೂ ಸಹ ವರ್ಷವಿಡೀ ಸ್ನಾನ ಮಾಡಿದ ಫಲ ದಕ್ಕುತ್ತದೆ. ಹಾಗಾಗಿ ಸಮುದ್ರ ಸ್ನಾನ ಅಥವಾ ನದಿಗಳಲ್ಲಿ ಸ್ನಾನ ಮಾಡುವ ಅವಕಾಶ ಇಲ್ಲದಿದ್ರೆ ನೀವು ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ಬೆರೆಸಿ ಸ್ನಾನ ಮಾಡಿ. ಇದರಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ನೀರಿನಲ್ಲಿ ಕೊಚ್ಚಿ ಹೋಗುತ್ತವೆ. ನಿಮ್ಮ ಮೈಮೇಲಿರುವಂತಹ ನಕಾರಾತ್ಮಕ ಶಕ್ತಿ ಹೊರಟು ಹೋಗುತ್ತದೆ. ದೃಷ್ಟಿ, ನಕರ ದೃಷ್ಟಿ ನಿವಾರಣೆಯಾಗುತ್ತದೆ. ದೇಹಕ್ಕೆ ಹೊಸ ನೂತನ ಚೈತನ್ಯ ಶಕ್ತಿ ಕೂಡ ಬರುತ್ತದೆ. ಮಾನಸಿಕ ಅಶಾಂತಿ, ಮಾನಸಿಕ ರೋಗ ಇದ್ರೂ ಕೂಡ ದೂರವಾಗುತ್ತೆ. ದೇಹದ ಒಳಗಿರುವಂತಹ ಎಷ್ಟೋ ಮಾಲಿನ್ಯಗಳು ನಿವಾರಣೆಯಾಗುತ್ತೆ. ಯಾವುದನ್ನಾದರೂ ಸಾಧಿಸುವಂತಹ ಶಕ್ತಿ ನಿಮ್ಮಲ್ಲಿ ಬರುತ್ತದೆ. ಅಷ್ಟೈಶ್ವರ್ಯ, ಭೋಗಭಾಗ್ಯಗಳು ಉಂಟಾಗುತ್ತದೆ. ಮನುಷ್ಯರು ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಪಾಪಗಳ ಕಾರಣದಿಂದ ಈ ಜನ್ಮದಲ್ಲಿ ಎಷ್ಟೋ ರೀತಿಯಾದ ಕಷ್ಟಗಳನ್ನ ಅನುಭವಿಸ್ತಾರೆ. ಅಂಥವರು ಇಂತಹ ಪುಣ್ಯ ನದಿಗಳಲ್ಲಿ ಮಾಡುವಂತಹ ಚಿಕ್ಕ ಪುಟ್ಟ ಪರಿಹಾರಗಳ ಮೂಲಕ ಪಾಪಗಳಿಂದ ಪರಿಹಾರವನ್ನು ಪಡೆದುಕೊಂಡು ಜೀವನದಲ್ಲಿ ಉತ್ತಮ ದಿನಗಳನ್ನ ಪಡೆಯುತ್ತಾರೆ. ಮಹಾಶಿವರಾತ್ರಿ ಈ ದಿನವು ಲಕ್ಷ್ಮೀನಾರಾಯಣರಿಗೆ ತುಂಬಾ ಇಷ್ಟ. ಹಾಗಾಗಿ ನೀವು ಸ್ನಾನ ಮಾಡಿದ ನಂತರ ಲಕ್ಷ್ಮೀನಾರಾಯಣರ ಪೂಜೆಯನ್ನ ತಪ್ಪದೇ ಮಾಡಿ. ಇದರಿಂದ ನಿಮಗೆ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ಶಿವರಾತ್ರಿಯ ದಿನದಂದು ಈ ದಿನ ಎಳ್ಳು ಬಳಸಿ ತಯಾರಿಸಿದಂತಹ ಯಾವುದಾದ್ರೂ ಒಂದು ಪದಾರ್ಥವನ್ನ ಮಾಡಿ ಶಿವನಿಗೆ ನೈವೇದ್ಯ ಇಟ್ಟು ಪೂಜಿಸಿದ ನಂತರ ಮನೆಯ ಎಲ್ಲಾ ಸದಸ್ಯರು ನೈವೇದ್ಯವನ್ನ ತಪ್ಪದೆ ತಿನ್ನಬೇಕು. ಶಿವರಾತ್ರಿಯ ಜಾಗರಣೆಯಂದು ಎಳ್ಳು ತಿಂದ್ರೆ ದೇಹಕ್ಕೆ ತಿಳಿಯದಂತಹ ದಿವ್ಯ ಶಕ್ತಿ ಬರುತ್ತೆ ಎಂದು ನಂಬಿಕೆ ಇದೆ. ಈ ದಿನ ಶಿವನಿಗೆ ವಿಶೇಷ ಪೂಜೆ ಮಾಡೋದ್ರಿಂದ ಮಹಾಪುಣ್ಯ ಪ್ರಾಪ್ತಿಯಾಗುತ್ತೆ. ಶಿವರಾತ್ರಿಯ ದಿನದಂದು ಶಿವನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದ್ರೆ ಜನ್ಮ ಜನ್ಮಾಂತರದ ಪಾಪಗಳು ನಿವಾರಣೆಯಾಗಿ ಮಹಾಪುಣ್ಯ ಪ್ರಾಪ್ತಿಯಾಗುತ್ತೆ. ಪಿತೃದೋಷವಿದ್ರೂ ಸಹ ಹೊರಟು ಹೋಗುತ್ತದೆ. ನಿಮ್ಮ ಜೀವನದಲ್ಲಿ ಅದೆಷ್ಟೋ ಶುಭ ಗಳಿಗೆಗಳು ನಡೆಯುತ್ತದೆ. ಹಾಗೆಯೇ ಶಿವರಾತ್ರಿ ಹಬ್ಬದ ದಿನದಂದು ಶಿವನಿಗೆ ಬಿಲ್ವೆಪತ್ರೆ ಸಮರ್ಪಿಸಿದರೆ ಅನಂತ ಕೋಟಿ ಪುಣ್ಯಫಲ ದೊರಕುತ್ತದೆ. ಇನ್ನ ಬೆಳಗ್ಗೆ ಸ್ನಾನದ ನಂತರ ಶಿವನಿಗೆ ಅಭಿಷೇಕ ಮಾಡಿ. ಶಿವನು ಅಲಂಕಾರ ಪ್ರಿಯನಲ್ಲ, ಅಭಿಷೇಕ ಪ್ರಿಯ. ನೀರಿನಿಂದ ಅಭಿಷೇಕ ಮಾಡಿ ಸಮರ್ಪಿಸಿ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೂರ ಎಂಟು ಸಲ ಜಪ ಮಾಡಿದ್ರೆ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಇನ್ನ ಜೀವನದಲ್ಲಿ ಹಣಕಾಸಿನ ತೊಂದರೆ ಬರೋದಿಲ್ಲ. ಶಿವರಾತ್ರಿಯ ದಿನದಂದು ಹಸುವಿಗೆ ತಿನ್ನಲು ಕೊಡಬಹುದಾದ ವಸ್ತು ಯಾವುದೆಂದು ನೋಡೋಣ ಬನ್ನಿ. ಈ ದಿನದಂದು ಯಾವ ಸಮಯದಲ್ಲಾದ್ರೂ ಸರಿ ನಿಮ್ಮ ಕಣ್ಣಿಗೆ ಹಸು ಕಾಣಿಸಿದ್ರೆ ಹಸುವಿಗೆ ಹಸಿ ಹುಲ್ಲನ್ನಾಗ್ಲಿ, ನೆನೆಸಿಟ್ಟ ಹುರುಳಿಕಾಳನ್ನಾಗ್ಲಿ ಅಥವಾ ಕಡಲೆಬೇಳೆಯಾಗ್ಲಿ, ಬೆಲ್ಲ ಅನ್ನವಾಗ್ಲಿ ಅಥವಾ ಪದಾರ್ಥಗಳನ್ನ ನೀವು ತಿನ್ನಿಸಬೇಕು. ಇದರಿಂದ ಮುಕ್ಕೋಟಿ ದೇವರು ಆಶೀರ್ವಾದ ಪಡೆದುಕೊಳ್ತೀರಿ. ನಿಮ್ಮ ಎಲ್ಲಾ ಕೆಲಸದಲ್ಲೂ ದೇವರು ನಿಮ್ಮ ಹಿಂದೆ ನಿಂತು ಸಹಕರಿಸ್ತಾರೆ. ಸಾಕ್ಷಾತ್ ಶಿವನೇ ನಿಮಗೆ ಆಶೀರ್ವದಿಸ್ತಾರೆ. ಮಹಾಶಿವರಾತ್ರಿ ಹಬ್ಬವನ್ನ ಕೆಲವರು ಉಪವಾಸ ಇದ್ದು ಪೂಜೆ ಮಾಡುತ್ತಾ ರಾತ್ರಿ ಚಂದ್ರನನ್ನ ನೋಡಿದ ಮೇಲೆ ಪ್ರಸಾದವನ್ನ ಸ್ವೀಕರಿಸಿ ಆನಂತರ ಇಡೀ ರಾತ್ರಿಯೆಲ್ಲ ನಿದ್ದೆಗೆಟ್ಟು ಜಾಗರಣೆ ಮಾಡುತ್ತಾ ಶಿವನ ಆರಾಧನೆ ಮಾಡ್ತಾರೆ. ಯಾಕಂದ್ರೆ ಭಕ್ತರ ಭಕ್ತಿ ಹಾಗೂ ಪ್ರೀತಿಗೆ ಶಿವನು ಶರಣಾಗಿ ಕೇಳಿದಂತಹ ವರವನ್ನ ನೀಡುವ ಕರುಣಾಮಯಿ. ಆದ್ದರಿಂದ ಶಿವನನ್ನ ಪೂಜಿಸೋದ್ರಿಂದ, ಅದರಲ್ಲೂ ಮಹಾಶಿವರಾತ್ರಿಯ ದಿನ ಶಿವನನ್ನ ಒಲಿಸಿಕೊಳ್ಳುವುದು ತುಂಬಾ ಸುಲಭ. ಆದರೆ ಭಕ್ತಿ ಹಾಗೂ ಪ್ರೀತಿ ಇರಬೇಕಷ್ಟೆ. ಸರಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶಿವನನ್ನ ಪೂಜಿಸ್ತಿದ್ರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಇಂತಹ ಇನ್ನೂ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.